ಸಿದ್ದರಾಮಯ್ಯವರು 30,000 ಸೋತ್ರಲ್ಲ, ಯಾವ್ದು ಕ್ಷೇತ್ರ ವರ್ಣ ಜಿ ಟಿ ದೇವೇಗೌಡ ರಾಜ ಅವಾಗ ಯಾಕೆ ಸೋತರು ಅಷ್ಟು? ನೋಡಿ, ಮೊನ್ನೆ ಸಿದ್ದರಾಮಯ್ಯನವರು ಅವ್ರ ಕ್ಷೇತ್ರಕ್ಕೆ ಹೋದಾಗ ಅವ್ರ ಚಿರಂಜೀವಿ ಹ್ಯಾಂಡಲ್ ಮಾಡ್ತಾರೆ, ಅಲ್ಲಿ ಗಲಾಟೆ ಮಾಡೋದು, ನೀವೇನೋ ಕೆಲಸ ಮಾಡಿರ್ತೀರಿ. ಹಾಗನ್ಸತಿ ಬಸವರಾಜ ಬೊಮ್ಮಾಯಿ ಅವರು ಕ್ಷೇತ್ರದಲ್ಲಿ ಒಬ್ಬರು ಅಪ್ಪಸವರಿಲ್ಲ, ಬರೀ ಈ ಕಾಂಗ್ರೆಸ್ ಲೀಡರ್ಗಳೇ ಮಾಡಿಲ್ಲ ಮಾಡಿಲ್ಲ, ಒಂದು ಮನೆ ಕೊಟ್ಟಿಲ್ಲ ಅಂತ ಜಮೀರ್ ಅಹಮದ್ ಖಾನ್ ಹೇಳ್ಯಾನ. ಅಲ್ಲಿ ಜನರಿಗೆ ಹೋಗಿ ಕೇಳ್ರಿ ನೀವು, ಅವ್ರು ಹೇಳ್ತಾರೆ ಕಾಂಗ್ರೆಸ್ನವ್ರು. ಮಾಧ್ಯಮಗಳು ಒಂದು ನ್ಯೂಟ್ರಲ್ ಒಂದು ಸರ್ವೆ ಮಾಡಬೇಕಲ್ಲ, ಆ ಸರ್ವೆ ಮಾಡಿದ್ರೆ ನಿಮ್ಗೆ 13,500 ಮನೆ ಕೊಟ್ಟ ತಳಿ ಅಲ್ಲಿ ಜನ ಸಾಮಾನ್ಯ ಅತ್ಯಂತ ಬಡವ ಒಬ್ಬ ದಲಿತ 5 ಲಕ್ಷ ರೂಪಾಯಿ ಮನೆ ಕೊಟ್ಟಾರೆ ನಮ್ಮ ಬೊಮ್ಮಾಯಿ ಕೂಗಿ ಹೇಳ್ತಾನೆ. ಇದೆಲ್ಲ ಕಿವಿಗೆ ಹಾಕೋಬೇಕು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್. ಇವ್ರು ಏನು ಮಾಡಕತ್ತಾರ? ಒಂದು ರಸ್ತೆಗೆ ಇನ್ನೂ ಮಣ್ಣು ಹಾಕಿಲ್ಲ 1.5 ವರ್ಷದಿಂದ, ಬರೀ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಹಗಲ ದರೋಡೆ ಇವತ್ತು ರಾಜ್ಯದಲ್ಲಿ ನೋಡ್ರಿ. ಇವತ್ತು ತಿಮ್ಮಾಪುರ 900 ಕೋಟಿ, ಡಿ ಕೆ ಶಿವಕುಮಾರ್ ಹೇಳಲೇಬಾರ್ದು. ಒಂದು ಸ್ಕ್ವೇರ್ ಫೀಟಿಗೆ 75 ರೂಪಾಯಿ ಬಿಡಿ ಬೆಂಗಳೂರಿನಾಗ, ಅಟ್ ಕೊಟ್ಟರೆ ಫೈಲ್ ಕ್ಲಿಯರ್ ಆಗ್ತದೆ. ಅದು ಒಬ್ಬ ಕಂಪ್ಯೂಟರ್ ತಾನೇ ಸ್ವತಃ ಈ ಒಂದು ಪ್ಲಾಟ್ ಎಷ್ಟು ಫೂಟ್ ಇದೆ ಹೊಡೆದು ಇಟ್ಟಾಗ್ತದೆ. ನೀ 19,00,213 ರೂಪಾಯಿ 35 ಪೈಸೆ ಕೊಡೋಕಾಗ್ತದೆ. ಇವ್ರು ಏನು ಹೇಳ್ತಿದ್ರು, ಬಿಜೆಪಿ 40% ಇರ್ತಿದ್ರು, ಇವತ್ತು 90%ಗೆ ಹೋಗಿದೆ. ಎಲ್ಲಿ ಕೆಲಸ ಏನು ಡೆವಲಪ್ ಆಗಿದೆ ರೀ? ಹಿಂದೆ ಬೊಮ್ಮಾಯಿ ಕಾಲದಾಗ ನೀರಾವರಿ ಬಿಲ್ಲುಗಳಿಗೆ 10% ತಗೋಲಕತ್ತಾರ. ಡಿ ಕೆ ಶಿವಕುಮಾರ್ ಕತ್ತಿ ಹೇಳ್ತಾರ, 10% ಫಿಕ್ಸ್ ಮಾಡ್ಯಾರ. ಅಂದಾಗ ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಐತೆ ಬಿಜೆಪಿ ಬಗ್ಗೆ ಮಾತಾಡಿ.
ಸರ್, ಈಗ ನಿಮ್ಮ ಮೇಲೆ ಮತ್ತು ತೇಜಸ್ವಿ ಮೇಲೆ ಪ್ರಾಸಿಕ್ಯೂಷನ್ಗೆ ನಾನು ಒತ್ತಾಯ ಮಾಡ್ತಿದ್ದಾರೆ ಕಾಂಗ್ರೆಸ್.
ಯಾವುದು?
ನಿಮ್ಮ ಮೇಲೆ ಮತ್ತು ತೇಜಸ್ವಿ ಮೇಲೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರಿಗೆ ಒತ್ತಾಯ ಮಾಡ್ತಿದ್ದಾರೆ ಕಾಂಗ್ರೆಸ್.
ನೋಡ್ರಿ, ಬೇಕಾದ ಮಾಡಲಿ ಅವರು. ಅವ್ರ ಟಾರ್ಗೆಟ್ ಇರುವುದೇ ಕಾಂಗ್ರೆಸ್ ಜೋಡ ಯಾರು ಅಡ್ಜಸ್ಟ್ಮೆಂಟ್ ಇಲ್ಲ ಅವ್ರನ್ನ. ನನ್ನ ಪ್ರತಾಪ್ ಸಿಂಹ, ಸೂಲಿಬೆಲೆ ಚಕ್ರವರ್ತಿ, ಸಿಟಿ ರವಿ, ಈಗ ತೇಜಸ್ವಿ ಸೂರ್ಯ ಒಬ್ಬ ಸೇರಿದ್ದಾರೆ. ಈ ಬೊಮ್ಮಾಯಿ ಮ್ಯಾಗನೂ ಒಂದು ಕೇಸ್ ಹಾಕ್ಯಾರ. ಪೊಲೀಸರಿಗೆ ಡೈರೆಕ್ಷನ್ ಇದೆ, ಇವ್ರು ಎಲ್ಲಿ ಭಾಷಣ ಮಾಡ್ತಾರೋ ಒಂದು ಕೇಸ್ ಹಾಕ್ರ ಹಾಕ್ಲಿ. ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಇದೆ, ನ್ಯಾಯಾಂಗ ಇನ್ನೂ ಗೌರವಯುತವಾಗಿ ಒಳ್ಳೆಯ ನಿರ್ಣಯ ಎಷ್ಟು ಎಷ್ಟು ಕೇಸ್ ಹಾಕ್ಯಾರ ನನ್ನ ಮ್ಯಾಗ? ಈಗ 38 ಹಾಕ್ಯಾರ. 38ರ ಎಷ್ಟೋ ಸ್ಕ್ವಾಶ್ ಆಗ್ಯಾವು, ಎಷ್ಟೋ ಇದ್ರಾಗ ನಮ್ದು ಸ್ಟೇ ಕೊಟ್ಟಾರ.
ಸರ್, ಸ್ಟೇಟ್ಗೆ.
ಏನೂ ಆಗುದಿಲ್ಲ. ನಾವು ಹಿಂದೂ ಪರವಾಗಿ ಮಾತಾಡೋದು ಬಿಡುವುದಿಲ್ಲ.
ಮುಂಬೈಗೆ.
ಸರ್, ಈಗ
ಅವ ಜಮೀರ್ ಅಹಮದ್ ಖಾನ್ ಬಾಯಿಗೆ ಬಂದಂಗ ಮಾತಾಡ್ತಾನೆ.
स्टेट क्या बदल सर, क्या बदल सर?
ಅವನ ಮ್ಯಾಗ ಮೊದಲು ಪ್ರಾಸಿಕ್ಯೂಷನ್ ಮಾಡ್ರಿ.
ಸ್ಟಾಪ್.
ಅಲ್ಲಾಕ ಜಮೀನ ಐತಾನ, ಅಲ್ಲ ಎಲ್ಲಿ ಬರ್ತಾನೆ ಇಲ್ಲಿ ಹಿಂದೂಸ್ತಾನದಾಗ? ರಾಮಾಯಣ ಮಹಾಭಾರತ 5-6 ವರ್ಷದ ಇತಿಹಾಸ ಇರುವಂತ ಭಾರತದಲ್ಲಿ ಅಲ್ಲ ನಮ್ಮ ಜಾಗ ಯಾವ್ದು ಬೇಕು? ಈ ಹೋಟೆಲ್ ಅವನಿಗೆ ಚಂದ ಕಾಣಿಸ್ತಂದ್ರ ವಕಫ್ ಕಾನೂನು ಏನ್ ಹೇಳ್ತದ, ವಕಫದಲ್ಲಿರುವ CEO ಈ ಹೋಟೆಲ್ ಮುಂದೆ ಬಂದು ನಿಂತು ಅವ್ನಿಗೆ ಅನಿಸ್ತಂದ್ರೆ ಈ ಬಿಲ್ಡಿಂಗ್ ವಕಫದ ಅನ್ಸ ತೊಗೊಂಡ್ಬಿಡು, ಉತ್ತಾರದ ಕಚ್ಚತ್ತೆ ಹೊಡೆದೇ ಬಿಡು. ನಮ್ಮ ರೆವಿನ್ಯೂ ಆಫೀಸರ್ಸು ಒಂದು ರೈತ ಒಂದು ಜಮೀನ್ ಮ್ಯಾಗ ಸಾಲ ತಗೊಲಿಕ್ಕೆ ಹೋದ್ರ ಒಂದು NOC ಕೊಡ್ಲಾಕ ತಿಂಗಳಗಟ್ಲೆ, ತನ್ನ ಮಕ್ಕಳ ವಾರಸ ಹಾಕ್ಬೇಕ ವರ್ಷಗಟ್ಲೆ ಅಡ್ಡಾಡ್ತಾನೆ. ರಾತ್ರೋರಾತ್ರಿ 13,000 ಎಕರೆ ಬಿಜಾಪುರನಾಗ ಎಲ್ಲದನಾಗೂ ನೋಟಿಸು ಎಲ್ಲ ವಕ್ಫ್, ಕರ್ನಾಟಕ ವಕ್ಫ್ ಮಂಡಳಿ, ಸುನ್ನಿ, ಬೆಂಗಳೂರು.
ಸರ್, ಬೀದರ್ ಬಸವ ಕಲ್ಯಾಣ ಬಗ್ಗೆ ಲೆಟರ್ ಬರೆದಿರಿ ನೀವು ಒಂದು ಅನಗೌಡ.
ಹೌದ್ರಿ, ಅದನ್ನು ಖಾಲಿ ಮಾಡಬೇಕು. ಅಲ್ಲೇನು ಮಸೀದಿ ಇದೆಯಲ್ಲ ಪಿ ಭಾಷೆದು, ಅದನ್ನ ನಮ್ಮ ಲಿಂಗಾಯತರಿಗೆ ಕೊಡಬೇಕು. ಇದಕ್ಕೆ ಈಶ್ವರ್ ಖಂಡ್ರೆ ಭಾಳ ದೊಡ್ಡ ದೊಡ್ಡ ಭಾಷಣ ಹೊಡಿತಾನೆ, ವೀರಶೈವ ಮಹಾಸಭಾ. ಇದು ಖಾಲಿ ಮಾಡಿಸ್ಲಿ, ಖಾಲಿ ಮಾಡಲಿ ನಾವು ಅದು ಚಲೋ ಮಾಡ್ತೀವಿ, ಅದು ಮುಕ್ತ ಮಾಡ್ತೀವಿ. ಹಂಗ ಅಯೋಧ್ಯೆ ರಾಮ ಮಂದಿರ ಮುಕ್ತ ಆಗಿದೆ. ಬಸವಣ್ಣವರು ಎಲ್ಲಿ ಶಿವಾನುಭವ ಮಂಟಪ ಇತ್ತು ಅದನ್ನು ಮುಕ್ತ ಮಾಡೋದ್ರ ಸಲುವಾಗಿ ನಾವು ಬಸವ ಕಲ್ಯಾಣ ಚಲೋ ಮಾಡ್ತೀವಿ. ಅದನ್ನು ತೆಗೆದು ಹಾಕಿ ಒಳ್ಳೆ ಶಿವಾನುಭವ ಮಂಟಪ ಏನು ಬಸವಣ್ಣರ ಕಾಲದಲ್ಲಿ ಏನು ಅಲ್ಲಂ ಪ್ರಭುರ ಅಧ್ಯಕ್ಷತೆ ನಡೆಯುವಂಥ ಅನುಭವ ಮಂಟಪವನ್ನು ಕಟ್ಟಲಿಕ್ಕೆ ನಾವು ಹೋರಾಟ ಪ್ರಾರಂಭ ಮಾಡ್ತೀವಿ.
ಸರಿ, ಕೆಲವು ಸ್ವಾಮಿಗಳು ಲಿಂಗಾಯತ್ ಧರ್ಮಕ್ಕಿಂತ ಇಸ್ಲಾಂ ಶ್ರೇಷ್ಠ, ಇಸ್ಲಾಂ ಹಳೆಯದು, ಅದನ್ನ ಇದು ಮಾಡ್ಬೇಕನ್ನೋಂತ ಇದನ್ನ ಹೇಳ್ತಾ ಇದ್ದಾರೆ ಸ್ಟೇಟ್ಮೆಂಟ್.
ಅವ್ರ ಸ್ವಾಮಿಗಳೇ ಅಲ್ಲ, ಅವ್ರ ಏಜೆಂಟರು. ಕ್ಯಾಮಿ ಬಟ್ಟಿಯಲ್ಲಿ ಸನಾತನ ಧರ್ಮ ಬೈಯುವ ಏಜೆಂಟರು. ಲಿಂಗಾಯತರು ಗೋಮಾಂಸ ತಿಂತಾರನ್ರಿ? ಲಿಂಗಾಯತರು ಸ್ವಂತ ತನ್ನ ಮಗಳನ್ನ ಲಗ್ನ ಆಗ್ತಾರೇನ್ರಿ? ಸ್ವಂತ ಮಗಳ ಲಗ್ನ ಆಗ್ತಾರೆ, ಅದು ಇಸ್ಲಾಂದಾಗ ಐತಿ. ಲಿಂಗಾಯತರು ಸನಾತನ ಧರ್ಮದ ಎಲ್ಲ ಪಾಲನೆ ಮಾಡ್ತಾರೆ. ನಾವೆಲ್ಲ ಶಿವನ ಭಕ್ತರು, ನಾವೆಲ್ಲ ವಿಭೂತಿ ಧರಿಸ್ತೀವಿ, ಗೋದಿಂದ ತಯಾರಾದ ವಿಭೂತಿ ಧರಿಸ್ತೀವಿ. ನಮ್ಮ ಎಲ್ಲಾರ್ದು ಕ್ಯಾವಿ ಬಟ್ಟೆನೇ ಐತಿ. ಸನಾತನ ಧರ್ಮದ ಸ್ವಾಮಿಗಳದ್ದು ಕ್ಯಾವಿ ಬಟ್ಟೆ ಐತಿ, ಲಿಂಗಾಯತರದ್ದು.
ಸರ್, MB Patil ನಿನ್ನೆ ದಾಖಲೆ ಬಿಡುಗಡೆ ಮಾಡಿದ್ರು. ಬಿಜೆಪಿ ಕಾಲದಲ್ಲಿ ಎಷ್ಟು ಆಗಿದೆ ಮತ್ತು ಹಿಂದೂ ಪಾಠಶಾಲೆ ಮಾಡ್ಲಿಕ್ಕೆ ಹೊಂಟಿದ್ದಾರೆ ಬಿಜಾಪುರನ.
ಆ ಮಾತು ಇಡೀ ದೇಶನೇ ಹಿಂದೂ ರಾಷ್ಟ್ರ ಮಾಡ್ಬೇಕತ್ತೀವಿ. ಏನ್ ಮಾಡೋದಾರ MB ಪಾಟೀಲ್ರು? ಅವ್ರು ಇಸ್ಲಾಂ ರಾಷ್ಟ್ರ ಮಾಡ್ಬೇಕಂತಾರೆ, ನಾವು ಹಿಂದೂ ರಾಷ್ಟ್ರ ಮಾಡ್ಬೇಕಂತೀವಿ. ಏನ್ ಅಂಜಿಕೆ ಐತನು? MB Patil permission ತಗೊಂಡು ನಾವು ರಾಜಕಾರಣ ಮಾಡ್ತೇವೆ ನಾವು. MB Patil ಎಷ್ಟು ಮೆತ್ತಗಾಗ್ಯಾರ ಈಗ ಜಿಗದಾಡ್ತಿದ್ರು, ಟಣ ಟಣ ಮುಸ್ಲಿಂ ಬಂಧುಗಳು, ಮುಸ್ಲಿಂ ಸಹೋದರರ, ಈಗ ನಾವು ಹಿಂದೂ ಒಂದು ಇಂಚುನ ಜಾಗ ಬಿಡುದಿಲ್ಲ, ಆ ಹೂ ಆ ಹೂ ಅಂದ್ರೆ ನಾವು ಮಾಡಿದ್ದ ಹೋರಾಟದಿಂದ MB Patil ನಡಿಗೆ ಹೋಗ್ಯಾರ, ಸಿದ್ದರಾಮಯ್ಯ ನಡಿಗೆ ಹೋಗ್ಯಾರ. ಸಿದ್ದರಾಮಯ್ಯನವ್ರು ಏನ್ ಹೇಳಿದ್ರು? ಯಾವುದೇ ನೋಟಿಸ್ ಕೊಡುದಿಲ್ಲ, ಯಾವುದೇ ನೋಟಿಸ್ ಕೊಡುದಿಲ್ಲ, ಯಾವುದೇ ಒಂದು ಇದ್ರ ಮ್ಯಾಗ ನಾವು ಇದು ಮಾಡೋದು. ತಾಕತ್ ಹಿಂದೂ ಶಕ್ತಿ ಒಂದಾಯ್ತಂದ್ರೆ ಏನಾಗ್ತದೆ ಅನ್ನೋದು ಬಿಜಾಪುರ ತೋರಿಸ್ಕೊಟ್ಟಿವಿ, ಇಡೀ ಭಾರತಕ್ಕೆ ತೋರಿಸ್ಕೊಟ್ಟಿವಿ.
ಸರ್, ಈಗ ವಕ್ಫ್ ವಿಚಾರವಾಗಿ
ಮೊನ್ನೆ DK Shivakumar JPC president ಬಂದಾಗ ನಾಟಕ ಕಂಪನಿ ಬಂದಿದೆ ಅಂತ.
ಆ ಜೈಲಿಗೆ ಹೋಗಿದ್ರಲ್ರಿ, ಅದಕ್ಕೆ ಹೋಗಿದ್ದಾರೆ ಡಿ ಕೆ ಶಿವಕುಮಾರ್ ಮೇಕೆದಾಟು ಹೋರಾಟಕ್ಕೆ ಹೋಗಿದ್ರ, ಕಾಶ್ಮೀರ ಭಾರತದಲ್ಲಿ ಉಳಿಲತ್ ಹೋಗಿದ್ರ.
ಊರು ತುಂಬ ಹಿಂಗೆ ರೋಡ್ ತುಂಬ ಓಡಾಡ್ತಿದ್ದೆ ರಾತ್ರಿ ಆಯ್ತು ಅನ್ನೋದು ಫುಲ್ ಟೈಟ್. ಈಗ ಯಾಕೆ DCM ಅದ, ಅಲ್ಲಿ DMK ಸರ್ಕಾರ ಐತಿ, ಸ್ಟ್ಯಾಲಿನ್ ಸರ್ಕಾರ, ಹೋಗಿ ಕೂತು ಮಾಡ್ಕೊಂಡು ಬರ್ರಿ ಮೆಕ್ಕೆದವ್ರು. ನಿಮ್ಮ ಜಿಲ್ಲೆದೊಳಗನೆ ನೀವು ಒಂದು ನೀರಾವರಿ ಮಾಡ್ಲಿಕ್ಕಾಗೋದಿಲ್ಲ. ಇಲ್ಲಿ ಬಂದು ಹೇಳ್ತಾರೆ DK Shivakumar ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್, ನಮ್ಮ ಅಭ್ಯರ್ಥಿ ಮೋತಿ ನೋಡಿ ಹಾಕ್ಬೇಡ್ರಿ, ನಮ್ಮ ಮೋತಿ ನೋಡಿ ಹಾಕ್ರ. ಇವ್ರ ಮೋತಿ ನೋಡಿ ಓಟ್ ಹಾಕ್ತಾರ. ಅವನ ಅಭ್ಯರ್ಥಿ ನೋಡಿದ್ರೆ ಜನ ಓಡಿ ಹೋಗ್ತಾರೆ.